ಕಳೆದ ವರ್ಷದಿಂದ ವಿಶೇಷವಾಗಿ ಭಾರತದಿಂದ ಸುಮಾರು 1 ಲಕ್ಷ ಜನ ಹತಾಶ ನಿರುದ್ಯೋಗಿ ಭಾರತೀಯ ಯುವಕರನ್ನ ಯುದ್ಧ ಸಿಕ್ತವಾದಂಥ ಇಸ್ರೇಲ್ಗೆ ಎಕ್ಸ್ಪೋರ್ಟ್ ಮಾಡುವಂತಹ ಯೋಜನೆಯಲ್ಲಿ ತೊಡಗಿದ್ರು. ಸರ್ಕಾರ ಯಾರನ್ನೂ ಕೂಡ ಜಾತಿ, ಧರ್ಮ, ಲಿಂಗ ಇತ್ಯಾದಿಗಳನ್ನ ಆಧರಿಸಿ ತಾರತಮ್ಯ ಮಾಡಬಾರದು, ಅವಕಾಶಗಳಲ್ಲಿ ತಾರತಮ್ಯ ಮಾಡಬಾರದು ಅಂತ ಸಂವಿಧಾನದ ಮೇಲೆ ಪ್ರತಿಜ್ಞೆ ಮಾಡ್ತೀರಿ. ಇಸ್ರೇಲಿನ ಆಸಕ್ತಿಗಳನ್ನು ಪೂರೈಸೋದಕ್ಕೆ ಭಾರತದಲ್ಲಿ ಉದ್ಯೋಗಗಳನ್ನು ಭರ್ತಿ ಮಾಡಬೇಕಾದ್ರೆ ಹಿಂದೂಸ್ ಓನ್ಲಿ, ಹಿಂದೂಗಳು ಮಾತ್ರ ಅನ್ನೋ ಥರ ನೀವು ರೆಕ್ರೂಟ್ ಮಾಡ್ಕೊಳ್ತೀರಿ. ಎಂಪ್ಲಾಯ್ಮೆಂಟ್ ಸಿಕ್ಕಾಪಟ್ಟೆ ಕುದುರ್ಬಿಟ್ಟಿದೆ, ವರ್ಷಕ್ಕೆ 1 ಲಕ್ಷ ಉದ್ಯೋಗಗಳನ್ನು ಸೃಷ್ಟಿ ಮಾಡಿದ್ದೀವಿ ಇತ್ಯಾದಿ ಕೊಚ್ಚಿಕೊಳ್ಳುವ ನೀವು ಯಾತಕ್ಕೆ ಸಾಯ್ತೀವಿ ಅಂತ ಗೊತ್ತಿದ್ರು ಕೂಡ ಇಸ್ರೇಲ್ನಲ್ಲಿ 64 ಜಾಬ್ಗಳಿದಾವೆ ಅಂತಂದ್ರೆ, 6,000 ಜಾಬ್ಗಳಿದಾವೆ ಅಂತಂದ್ರೆ ಕ್ಯೂಗಟ್ಟಿ ಜನ ಇಸ್ರೇಲ್ಗೆ ಹೋಗೋದಕ್ಕೆ, ಸ್ಮಶಾನಕ್ಕೆ ಹೋಗೋದಕ್ಕೆ ಸಿದ್ಧವಾಗುವುದಕ್ಕೆ ಕ್ಯೂನಲ್ಲಿ ನಿಲ್ತಾರೆ. ಒಂದು ಕಡೆ ಅಮೆರಿಕ ಇಲ್ಲ ಯುದ್ಧ ನಿಲ್ಲಿಸಬೇಕು ಅಂತ ಹೇಳ್ತಾನೆ, ಬೇಕಾಗಿರುವಂತಹ ಶಸ್ತ್ರಾಸ್ತ್ರಗಳನ್ನ ಸರಬರಾಜು ಮಾಡುವ ಹಾಗೆ ನೀವು ಇಸ್ರೇಲ್ನ ಆರ್ಥಿಕತೆಗೆ ಭಾರತದ ಯುವಜನರನ್ನ ಸರಬರಾಜು ಮಾಡ್ತಾ ಇದ್ದೀರಿ. ಬಲವಂತವಾಗಿ ರಷ್ಯಾ ಯುದ್ಧದ ಸೈನಿಕರನ್ನಾಗಿ ಬಳಸ್ಕೊಳ್ತಿದೆ, ಅಲ್ಲಿ ಹತ್ತಾರು ಜನ ಭಾರತೀಯರು ಸಾಯ್ತಾ ಇದ್ದಾರೆ. ನಮಸ್ಕಾರ ವೀಕ್ಷಕರೇ, ಮಿಸ್ಟರ್ ಪ್ರೈಮ್ ಮಿನಿಸ್ಟರ್, ಈಗಲಾದರೂ ದೇಶದ ಪ್ರಶ್ನೆಗೆ ಉತ್ತರಿಸುವಿರಾ? The nation wants to know ಸಮಕಾಲೀನ ವಿಶೇಷ ಸರಣಿಯ ಮತ್ತೊಂದು ಕಂತಿಗೆ ನಿಮಗೆ ಸ್ವಾಗತ. ಪ್ರಧಾನಮಂತ್ರಿಗಳೇ, ಈ ದೇಶದಲ್ಲಿರುವ ಸಕಲ ಜನರ ಕ್ಷೇಮಾಭ್ಯುದಯವನ್ನು ತಾವು ಕಳೆದ 10 ವರ್ಷಗಳಿಂದ ನಿರಂತರವಾಗಿ ನೋಡ್ಕೊಳ್ತಿದ್ದೀರಿ ಅಂತ ಚುನಾವಣಾ ಸಂದರ್ಭದಲ್ಲಿ ಕೊಚ್ಕೊಳ್ತಾ ಇದ್ದೀರಿ. ನಿರುದ್ಯೋಗ ನಿವಾರಿಸಿದಿರಿ, ಯುವಕರೆಲ್ಲರೂ ಕೂಡ ಆನಂದದಲ್ಲಿ ತೇಲ್ತಿದ್ದಾರೆ, ಸಬ್ ಚಂಗಾಸಿ ಅಂತೇಳಿ ಪ್ರತಿ ಚುನಾವಣಾ ಪ್ರಚಾರದ ಭಾಷಣ ನಿಮ್ಮದು. ಇದೇ ಏಪ್ರಿಲ್ 1ನೇ ತಾರೀಕು ಸಿರಿಯಾದ ರಾಜಧಾನಿ ಡೆಮಾಸ್ಕಸ್ ಮೇಲೆ ಇಸ್ರೇಲು ಅಲ್ಲಿರುವ ಡೆಮಾಸ್ಕಸ್ನಲ್ಲಿರುವಂತಹ ಇರಾನಿನ ರಾಯಭಾರಿ ಕಚೇರಿಯ ಮೇಲೆ ದಾಳಿ ಮಾಡಿ, ಬಾಂಬ್ ದಾಳಿ ಮಾಡಿ ಅಲ್ಲಿಯ ಕಮಾಂಡರ್ ಒಬ್ಬರನ್ನ ಸಾಯಿಸಿತು. ಇದರಿಂದಾಗಿ ಇವತ್ತು ಇಡೀ ಗಲ್ಫ್ ದೇಶಗಳಲ್ಲಿ ಒಂದು ದೊಡ್ಡ ಆತಂಕ ಸೃಷ್ಟಿಯಾಗಿದೆ. ಪ್ರಧಾನವಾಗಿ ಯಾರ್ಯಾರು ಇರಾನ್ ಮತ್ತು ಪ್ಯಾಲೆಸ್ತೀನರ ಆಸಕ್ತಿಗಳಿಗೆ ವಿರುದ್ಧವಾಗಿದ್ದಾರೆ, ಯಾರ್ಯಾರು ಇಸ್ರೇಲ್ ಪರವಾಗಿದ್ದಾರೆ, ಅವರ ವಿರುದ್ಧ ಒಂದು ದೊಡ್ಡವಾದಂಥ ಒಂದು ವೈಮನಸ್ಯ, ಒಂದು ದ್ವೇಷ ಇಡೀ ಜನರಲ್ಲಿ ಸೃಷ್ಟಿಯಾಗಿದೆ. ಇಂಥ ಸಂದರ್ಭಗಳು ಎದುರಾದಾಗ ಯುದ್ಧ ನಿರತ ದೇಶಗಳಲ್ಲಿ ತಮ್ಮ ದೇಶದ ಜನರು ಇದ್ದಾಗ ಸಾಮಾನ್ಯವಾಗಿ ಜವಾಬ್ದಾರಿಯುತವಾದಂಥ ಪ್ರಧಾನಮಂತ್ರಿಗಳು, ಅಧ್ಯಕ್ಷರು ಆಯಾ ದೇಶದ ನಿವಾಸಿಗಳನ್ನು ಅಲ್ಲಿಗೆ ಹೋಗದಂತೆ, ಅಲ್ಲಿದ್ದರೆ ವಾಪಸ್ ಬರುವಂತೆ ಮಾರ್ಗದರ್ಶನವನ್ನು ಮಾಡ್ತಾರೆ. ಇನ್ಫ್ಯಾಕ್ಟ್ ಈ ಯುದ್ಧ ಪ್ರಾರಂಭವಾಗಿ ಇಸ್ರೇಲು ಪ್ಯಾಲೆಸ್ತೈನ್ ಮೇಲೆ ಯುದ್ಧವನ್ನು ಪ್ರಾರಂಭಿಸಿ ಹೆಚ್ಚು ಕಡಿಮೆ 7-8 ತಿಂಗಳಾಗ್ತಾ ಬಂತು. ಸಾಕಷ್ಟು ಜನ, ಸಾಕಷ್ಟು ದೇಶಗಳು ತಮ್ಮ ನಿವಾಸಿಗಳಿಗೆ ಇಸ್ರೇಲ್ನ ಅವಾಯ್ಡ್ ಮಾಡುವುದಕ್ಕೆ ಸಾಕಷ್ಟು ಅಡ್ವೈಸರಿಗಳನ್ನು ಕೊಟ್ಟಿದ್ದಾರೆ. ಅದರ ಬದಲಿಗೆ ತಾವು ಪ್ರಧಾನಮಂತ್ರಿಗಳು ಕಳೆದ ವರ್ಷದಿಂದ ವಿಶೇಷವಾಗಿ ಭಾರತದಿಂದ ಸುಮಾರು 1 ಲಕ್ಷ ಜನ ಹತಾಶ ನಿರುದ್ಯೋಗಿ ಭಾರತೀಯ ಯುವಕರನ್ನ ಯುದ್ಧ ಸಿಕ್ತವಾದಂಥ ಇಸ್ರೇಲ್ಗೆ ಎಕ್ಸ್ಪೋರ್ಟ್ ಮಾಡುವಂತಹ ಯೋಜನೆಯಲ್ಲಿ ತೊಡಗಿದ್ರು. ಅವೆಲ್ಲ ಒಂದು ಕಡೆ ಆದರೆ, ಮೊನ್ನೆ ಏಪ್ರಿಲ್ 1ನೇ ತಾರೀಕು ಇರಾನ್ನ ರಾಯಭಾರಿ ಕಚೇರಿಯ ಮೇಲೆ ಇಸ್ರೇಲ್ ದಾಳಿ ಮಾಡಿದ ನಂತರ ಅಮೇರಿಕಾವು ಒಳಗೊಂಡಂತೆ ಜಗತ್ತಿನ ಎಲ್ಲ ದೇಶಗಳು ಕೂಡ ತಮ್ಮ ದೇಶೀಯರಿಗೆ ಯಾವ ಕಾರಣಕ್ಕೂ ಕೂಡ ಇಸ್ರೇಲ್ ಮತ್ತು ಇರಾನ್ನ ಅವಾಯ್ಡ್ ಮಾಡಿ, ಆ ದೇಶಗಳಲ್ಲಿರುವಂತಹ ತಮ್ಮ ನಾಗರಿಕರು ಸಾಧ್ಯವಾದರೆ ವಾಪಸ್ ಬನ್ನಿ. ಅಮೇರಿಕಾದ ರಾಯಭಾರಿ ಕಚೇರಿಯಂತೂ ತಮ್ಮ ರಾಯಭಾರಿಯ ಅಧಿಕಾರಿಗಳಿಗೆ, ರಾಯಭಾರಿ ಕಚೇರಿಯ ಅಧಿಕಾರಿಗಳಿಗೆ ಯಾವ ಕಾರಣಕ್ಕೂ ಜೆರೂಸಲಂ ನಗರದಿಂದ ಹೊರಗಡೆ ಓಡಾಡಬೇಡಿ ಅಂತನ್ಬಿಟ್ಟು ಅಡ್ವೈಸರಿಯನ್ನು ಕೊಟ್ಟಿದೆ. ತಾವೇನು ಮಾಡಿದಿರಿ? ತಾವು ಏಪ್ರಿಲ್ 12ನೇ ತಾರೀಕು, ನಿನ್ನೆ ಅಲ್ಲ ಮೊನ್ನೆ, ತಾವು ಒಂದು ಅಡ್ವೈಸರಿಯನ್ನು ಕೊಟ್ಟು ಭಾರತದ ಪ್ರವಾಸಿಗರು ಬಹಳಷ್ಟು ಮಾಡಿ ಮೇಲ್ಮಧ್ಯಮ ವರ್ಗದವರು, ಶ್ರೀಮಂತರು, ಈ ಪ್ರವಾಸಿಗರಿಗೆ ಇರಾನ್ ಮತ್ತು ಇಸ್ರೇಲನ್ನು ಅವಾಯ್ಡ್ ಮಾಡಿ ಅನ್ನುವಂತಹ ಒಂದು ಅಡ್ವೈಸರಿಯನ್ನು ಕೊಟ್ಟಿದ್ದೀರಿ. ಆದರೆ ಏಪ್ರಿಲ್ 2ನೇ ತಾರೀಕು, ಏಪ್ರಿಲ್ 1ಕ್ಕೆ ಈ ಇರಾನಿನ ರಾಯಭಾರಿ ಕಚೇರಿಯ ಮೇಲೆ ಇಸ್ರೇಲ್ ದಾಳಿ ಮಾಡುತ್ತೆ. ಏಪ್ರಿಲ್ 2ನೇ ತಾರೀಕು ಭಾರತದ 64 ಹತಾಶ ಯುವ ನಿರುದ್ಯೋಗಿಗಳ ಮೊದಲ ಪಡೆ, ಆತ್ಮಹತ್ಯೆಗೆ ಸಿದ್ಧವಾಗಿರುವಂತಹ ನಿರುದ್ಯೋಗಿಗಳ ಪಡೆ ಭಾರತದಿಂದ ಇಸ್ರೇಲ್ಗೆ ಮೊದಲನೇ ಬ್ಯಾಚ್ ಹೋಗುತ್ತೆ. ಇದು ಯಾವ ಒಪ್ಪಂದದ ಭಾಗ? ಇಸ್ರೇಲು ಪ್ಯಾಲೆಸ್ತೇನ್ ಮೇಲೆ ಯುದ್ಧವನ್ನು ಘೋಷಿಸಿ ನಿರಂತರ ಬಾಂಬ್ ದಾಳಿಗಳನ್ನು ಮಾಡುವುದಕ್ಕೆ ಶುರು ಮಾಡಿದ ಮೇಲೆ ಗಾಜಾ ಪಟ್ಟಿಯಿಂದ ಮತ್ತು ವೆಸ್ಟ್ ಬ್ಯಾಂಕಿಂದ ಪ್ಯಾಲೆಸ್ತೇನ್ ಉದ್ಯೋಗಿಗಳು ಯಾರಿದ್ರು, ನೌಕರರು ಯಾರಿದ್ರು, ಅವರೆಲ್ಲರನ್ನೂ ಕೂಡ ಇಸ್ರೇಲು ಏಕಾಏಕಿ ಕೆಲಸದಿಂದ ಕಿತ್ತಾಕಿದೆ. ಈಗ ಇಸ್ರೇಲಿನ ಮಧ್ಯಮ ಮೇಲ್ಮಧ್ಯಮ ವರ್ಗದವರು ಇತ್ಯಾದಿಗಳು ಅವರು ಚೆನ್ನಾಗಿ ಬದುಕಿ ಬಾಳಿದವರಾದ್ರಿಂದ ಅವರು ಅಲ್ಲಿ ಕನ್ಸ್ಟ್ರಕ್ಷನ್ ಕೆಲಸಗಳನ್ನು ಅಥವಾ ಮೈಕೈ ನೋವು ಮಾಡ್ಕೊಳ್ಳೋ ಕೆಲಸಗಳನ್ನು ಮಾಡೋದಿಲ್ಲ. ಕನ್ಸ್ಟ್ರಕ್ಷನ್ ಕೆಲಸವೇ ಒಂದು ರೀತಿ ಸ್ಟ್ಯಾಂಡ್ ಸ್ಟಿಲ್ಗೆ ಬಂದಿದೆ. ಹೀಗಾಗಿ ಬೇರೆ ದೇಶಗಳಿಂದ ನೌಕರರುಗಳನ್ನು ಆಮದು ಮಾಡಿಕೊಳ್ಳುವಂಥ ಒಂದು ಒಪ್ಪಂದಕ್ಕೆ, ಒಂದು ರೀತಿಯಾದಂಥ ಮಾನವದ್ರೋಹಿ ಒಪ್ಪಂದಕ್ಕೆ ಇಸ್ರೇಲ್ ಮುಂದಾಗಿದೆ. ಸುಮಾರಷ್ಟು ದೇಶಗಳನ್ನು ಅವರು ಕೋರ್ಕೊಂಡಿದ್ದಾರೆ. ಯಾವ ದೇಶವೂ ಅತ್ಯುತ್ಸಾಹ ತೋರದಿದ್ದಾಗ ತಾವು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ತಮ್ಮ ಆಪ್ತ ಮಿತ್ರ ಬಿಬಿ ಅಂತ ಕರೀತಾರ ನೇತನ್ಯಾಹುಗೆ ತಾವಿಬ್ಬರು ಒಪ್ಪಂದ ಮಾಡ್ಕೊಂಡು ಸುಮಾರು 1 ಲಕ್ಷ, ಅದರಲ್ಲಿ 64,000 ಜನರನ್ನ ಮುಂದಿನ ಒಂದೆರಡು ವರ್ಷಗಳಲ್ಲಿ ಅಲ್ಲಿ ಕಳುಹಿಸಿದಾಗ ಒಪ್ಪಂದ ಮಾಡ್ಕೊಂಡ್ರಿ. ಅದರ ಮೊದಲನೇ ಬ್ಯಾಚು ಇರಾನ್ ರಾಯಭಾರಿ ಕಚೇರಿಯ ಮೇಲೆ ಇಸ್ರೇಲ್ ದಾಳಿ ಮಾಡಿದ ಮರುದಿನವೇ ತಲುಪಿದೆ. ಒಂದು ಕಡೆ ಈ ದೇಶದ ಮೇಲ್ಮಧ್ಯಮ ವರ್ಗದ ಪ್ರವಾಸಿಗಳಿಗೆ ಇಸ್ರೇಲ್ಗೆ ಹೋಗಬೇಡಿ ಅಂತ ಅಂದ್ಬಿಟ್ಟು ನೀವು ಅಡ್ವೈಸರಿ ಕೊಡ್ತೀರಿ, ಮತ್ತೊಂದು ಕಡೆ ತಾವೇ ಹರಿಯಾಣದ, ಉತ್ತರ ಪ್ರದೇಶದ, ಮಧ್ಯಪ್ರದೇಶದ ಹತಾಶ ನಿರುದ್ಯೋಗಿ ಯುವಕರುಗಳನ್ನು ರೆಕ್ರೂಟ್ ಮಾಡಿಕೊಂಡು ಅವರುಗಳನ್ನ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ನೀವು ಇಸ್ರೇಲ್ಗೆ ಕಳಿಸ್ತಿದ್ದೀರಿ. ಇದ್ಯಾವ ಇಬ್ಬಗೆ ನೀತಿ? ಅವರು ಭಾರತೀಯರಲ್ವಾ?
ಅಷ್ಟು ಮಾತ್ರ ಅಲ್ಲ, ಇಸ್ರೇಲು ಇನ್ನೊಂದು ಕಂಡೀಷನ್ ಹಾಕಿದೆ ಭಾರತಕ್ಕೆ. ನೀವು ಇಸ್ರೇಲ್ಗೆ ಕಳಿಸುವಂತಹ ನೌಕರರು, ಅದು ಕಾಂಟ್ರಾಕ್ಟ್, 1 ವರ್ಷ 2 ವರ್ಷದ ಕಾಂಟ್ರಾಕ್ಟು. ಆ ಕಾಂಟ್ರಾಕ್ಟ್ ಒಪ್ಪಂದದಲ್ಲಿ ಅದು ಗೌರ್ಮೆಂಟ್ ಟು ಗೌರ್ಮೆಂಟ್ ಕಾಂಟ್ರಾಕ್ಟ್ ಆಗಿದ್ದರೂ ಕೂಡ ಒಂದು ಕಡೆ ನಿಮ್ಮ ರಾಯಭಾರ ಕಚೇರಿ ಹೇಳುತ್ತೆ ಅಥವಾ ನಿಮ್ಮ ವಿದೇಶಾಂಗ ಸಚಿವಾಲಯ ಹೇಳುತ್ತೆ, ಸಂಪೂರ್ಣ ಅವರ ಭದ್ರತೆಯನ್ನ ಇಸ್ರೇಲ್ ಸರ್ಕಾರ ನೋಡ್ಕೊಳ್ಳುತ್ತೆ ಅಂತೇಳಿ. ಆದರೆ ನಿಮಗೆ ಗೊತ್ತಿದೆ, ಇದೇ ಏಪ್ರಿಲ್ ತಿಂಗಳಲ್ಲೇನೆ ಗಾಜಾ ಪಟ್ಟಿನಲ್ಲಿ ಈ ಯುದ್ಧದ ನಡುವೆಯೂ ಕೂಡ ಹಾರಿ ಬರುತ್ತಿರುವಂತಹ ಕ್ಷಿಪಣಿಗಳು ಅಲ್ಲಿರುವಂತಹ ನಾಗರಿಕರನ್ನ, ಅದರಲ್ಲಿ ಇತ್ತೀಚೆಗೆ ಒಬ್ಬ ಭಾರತೀಯ ಮೂಲದ ಈ ಜನವರಿನಲ್ಲಿ ಇಸ್ರೇಲ್ಗೆ ಹೋಗಿದ್ದಂಥ kerala ಮೂಲದ ಒಬ್ಬ ಯುವಕನನ್ನು ಕೂಡ ಕೊಂದಿದೆ. ಅಂದರೆ ಮೇನ್ಲ್ಯಾಂಡ್ ಇಸ್ರೇಲ್ನಲ್ಲಿ ಇರುವ ಯಾರ ಬದುಕು ಕೂಡ, ಯಾರ ಪ್ರಾಣವೂ ಕೂಡ ಈ ಯುದ್ಧದ ಭಾಗವಾಗಿಯೇ ಸುರಕ್ಷಿತವಾಗಿರಲಿಲ್ಲ. ಗಾಜಾದಲ್ಲಿ ನಿರಂತರವಾಗಿ ದಾಳಿ ನಡೀತಿರೋದ್ರಿಂದ ಅಲ್ಲಿರುವ ಪ್ಯಾಲೆಸ್ತೇನಿಯರಿಗೆ ಪ್ರತಿಯುದ್ಧ ಮಾಡುವಂತಹ ಸಾಮರ್ಥ್ಯ ಕುಸಿದಿತ್ತು ಅಂತಾದರೂ ಅಂದ್ಕೊಳ್ಬೋದು. ಆದರೆ ಯಾವಾಗ ಇಸ್ರೇಲ್ ಇರಾನ್ ಮೇಲೂ ದಾಳಿ ಮಾಡಿ ಈ ಯುದ್ಧವನ್ನು ವಿಸ್ತರಿಸಿದೆಯೋ, ಈಗ ಇಡೀ ಇಸ್ರೇಲ್ನ ಮೇನ್ ಲ್ಯಾಂಡ್ ಅಂತ ಏನು ಕರೀತಾರೆ, ಆ ಇಡೀ ಭೂಭಾಗ ಸದಾ ಭದ್ರತಾ ಒಂದು ಭಯದಿಂದ ಕೂಡಿರುವಂತಹ ಪ್ರದೇಶವಾಗಿದೆ. ಅಂಥ ಒಂದು ರಣರಂಗಕ್ಕೆ, ಬದುಕಿನ ರಣರಂಗದಲ್ಲಿ ಸೋತು ಸುಸ್ತಾಗಿರುವಂತಹ ಭಾರತದ ನಿರುದ್ಯೋಗಿ ಯುವಕರನ್ನ ಅವರ ಹತಾಶೆಯನ್ನ ದುರ್ಬಳಕೆ ಮಾಡಿಕೊಂಡು ಅವ್ರನ್ನ ಅಲ್ಲಿಗೆ ಅಟ್ಟುತ್ತಾ ಇದ್ದೀರಿ. ಇದ್ರ ಜೊತೆಗೆ ನಿಮಗೆ ಇಸ್ರೇಲ್ ಒಂದು ಕಂಡೀಷನ್ ಹಾಕಿದೆ, ಅಲ್ಲಿಗೆ ಬರುವಂತಹ ಕಾರ್ಮಿಕರು ಮುಸ್ಲಿಮರಾಗಿರಬಾರದು, ಹಿಂದೂಸ್ ಓನ್ಲಿ. ಯಾಕಂದ್ರೆ ಪ್ಯಾಲೆಸ್ತೀನಿಯರು ಪ್ರಧಾನವಾಗಿ ಮುಸ್ಲಿಮರು, ಇಲ್ಲಿ ಮುಸ್ಲಿಂ ನೌಕರರು ಕೂಡ ಬಂದರೆ ಮುಸ್ಲಿಮರು ಪ್ಯಾಲೆಸ್ತೀನಿಯರಿಗೆ ಸೌಹಾರ್ದತೆ ತೋರ್ಬೋದು, ಇದರಿಂದ ತಮ್ಮ ದೇಶದ ಭದ್ರತೆಗೆ ಆತಂಕ ಬರ್ಬೋದು ಅಂತೇಳಿ ಅವರ ದೇಶದ ಭದ್ರತೆಯನ್ನ ಗಮನದಲ್ಲಿಟ್ಕೊಂಡು ಭಾರತ ಸರ್ಕಾರಕ್ಕೆ ಷರತ್ತಾಕಿದ್ರೆ, ನಿಮಗೊಂದು ಸಂವಿಧಾನ ಇದೆ, ಸರ್ಕಾರ ಯಾರನ್ನೂ ಕೂಡ ಜಾತಿ, ಧರ್ಮ, ಲಿಂಗ ಇತ್ಯಾದಿಗಳನ್ನ ಆಧರಿಸಿ ತಾರತಮ್ಯ ಮಾಡಬಾರದು, ಅವಕಾಶಗಳಲ್ಲಿ ತಾರತಮ್ಯ ಮಾಡಬಾರದು ಅಂತ ಸಂವಿಧಾನದ ಮೇಲೆ ಪ್ರತಿಜ್ಞೆ ಮಾಡ್ತೀರಿ. ಆದರೆ ಇಸ್ರೇಲಿನ ಆಸಕ್ತಿಗಳನ್ನು ಪೂರೈಸೋದಕ್ಕೆ ಭಾರತದಲ್ಲಿ ಉದ್ಯೋಗಗಳನ್ನು ಭರ್ತಿ ಮಾಡಬೇಕಾದ್ರೆ ಹಿಂದೂಸ್ ಓನ್ಲಿ, ಹಿಂದೂಗಳು ಮಾತ್ರ ಅನ್ನೋ ಥರ ನೀವು ರೆಕ್ರೂಟ್ ಮಾಡ್ಕೊಳ್ತೀರಿ. ಒಂದು ಕಡೆ ಸಂವಿಧಾನವನ್ನ ಮೂಲೆ ಗುಂಪು ಮಾಡಿ, ಅದರ ಜೊತೆಗೆ ಭಾರತದ ಬಡ ಜನರ, ನಿರುದ್ಯೋಗಿ ಯುವಕರ ಭವಿಷ್ಯವನ್ನ, ಅವ್ರಿಗೆ ಇಲ್ಲೇ ಭದ್ರತೆ, ಅವ್ರಿಗೊಂದು ಭವಿಷ್ಯದ ಖಾತರಿ ಈ ದೇಶದಲ್ಲಿ ಇದ್ದಿದ್ದಿದ್ರೆ ಸುಮಾರಷ್ಟು ಜನ ಇದ್ರ ಬಗ್ಗೆ ನಾವು ಈ ಹಿಂದೆನೂ ಒಂದು ಸಂಚಿಕೆ ಮಾಡಿದ್ದೀವಿ. ಅವ್ರಿಗೆ ಈ ದೇಶದಲ್ಲೇ ಉದ್ಯೋಗದ ಖಾತ್ರಿ ಇದ್ದಿದ್ದ ಪಕ್ಷದಲ್ಲಿ ಯಾರು ತಮ್ಮ ತುಂಬು ಭವಿಷ್ಯವನ್ನು ಅಲ್ಲಿ ಹೋಗ್ಬಿಟ್ಟು ಬಲಿದಾನ ಮಾಡುವುದಕ್ಕೆ ಸಿದ್ಧವಾಗಿರ್ತಾರೆ? ಎಂಪ್ಲಾಯ್ಮೆಂಟ್ ಸಿಕ್ಕಾಪಟ್ಟೆ ಕುದುರ್ಬಿಟ್ಟಿದೆ, ವರ್ಷಕ್ಕೆ 1 ಲಕ್ಷ ಉದ್ಯೋಗಗಳನ್ನು ಸೃಷ್ಟಿ ಮಾಡಿದ್ದೀವಿ ಇತ್ಯಾದಿ ಕೊಚ್ಚಿಕೊಳ್ಳುವ ನೀವು ಯಾತಕ್ಕೆ ಸಾಯ್ತೀವಿ ಅಂತ ಗೊತ್ತಿದ್ರೂ ಕೂಡ ಇಸ್ರೇಲ್ನಲ್ಲಿ 64 ಜಾಬ್ಗಳಿದಾವೆ ಅಂತಂದ್ರೆ, 6,000 ಜಾಬ್ಗಳಿದಾವೆ ಅಂತಂದ್ರೆ ಕ್ಯೂಗಟ್ಟಿ ಜನ ಇಸ್ರೇಲ್ಗೆ ಹೋಗೋದಕ್ಕೆ, ಸ್ಮಶಾನಕ್ಕೆ ಹೋಗೋದಕ್ಕೆ ಸಿದ್ಧವಾಗುವುದಕ್ಕೆ ಕ್ಯೂನಲ್ಲಿ ನಿಲ್ತಾರೆ. ಇದು ನಿಮ್ಮ ಸಂಪೂರ್ಣ ವೈಫಲ್ಯವಲ್ವ? ಅದೇ ರೀತಿ ಇತ್ತೀಚೆಗೆ ಬರ್ತಿರುವ ವರದಿಗಳ ಪ್ರಕಾರ ಹಿಂಗೇನೆ ಕೆಲಸವನ್ನ ಅರಸುತ್ತಾ ಉಕ್ರೇನ್ ಮೇಲೆ ರಷ್ಯಾ ದಾಳಿ ಮಾಡಿದೆ. ಆ ಉಕ್ರೇನ್ ಯುದ್ಧದಲ್ಲಿ ರಷ್ಯಾಗೆ ಬೇರೆ ರೀತಿಯ ಸೇವಾ ವಲಯದಲ್ಲಿ ಕೆಲಸ ಮಾಡುವುದಕ್ಕೆ ಹೋದಂಥ ಜನರನ್ನ ಬಲವಂತವಾಗಿ ರಷ್ಯಾ ಯುದ್ಧದ ಸೈನಿಕರನ್ನಾಗಿ ಬಳಸ್ಕೊಳ್ತಿದೆ. ಅಲ್ಲಿ ಹತ್ತಾರು ಜನ ಭಾರತೀಯರು ಸಾಯ್ತಾ ಇದ್ದಾರೆ. ಇತ್ತೀಚೆಗೆ ಆ ಥರ ಸೈನ್ಯದಲ್ಲಿ ದುರ್ಬಳಕೆಯಾಗಿ ಸತ್ತ ಒಬ್ಬ ಭಾರತೀಯನ ಹೆಣ ಹೈದರಾಬಾದ್ಗೆ ಬಂದಿದೆ. ಇದು ನಿಮ್ಮ ಘೋರವಾದಂಥ ನೀತಿ ವೈಫಲ್ಯದ ಕಾರಣವಲ್ವಾ? ಸ್ಮಶಾನದಲ್ಲಿ ಭಾರತೀಯ ಯುವಕರು ತಮ್ಮ ಬದುಕನ್ನು ಕಂಡುಕೊಳ್ಳುವಂತಹ ಹತಾಶ ಪರಿಸ್ಥಿತಿ ತಮ್ಮ ಒಟ್ಟಾರೆ ಉದ್ಯೋಗ ನೀತಿ, ಆರ್ಥಿಕ ನೀತಿ, ಸಾಮಾಜಿಕ ನೀತಿ, ಒಟ್ಟಾರೆ ನಿಮ್ಮ ರಾಜಕಾರಣದ ವೈಫಲ್ಯವಲ್ವಾ? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಮಗೆ ವಿಶ್ವಗುರು ಅನ್ನೋ ಹೆಸರು ಬರ್ತಿದೆ ಅಂತ ಬೇರೆ ಕೊಚ್ಕೊಳ್ತಾ ಇದ್ದೀರಿ. ಭಾರತದ ಕೀರ್ತಿ ಪತಾಕೆಯನ್ನ Modi ಇಡೀ ಜಗತ್ತಿಗೆ ಹಬ್ಬಿಸ್ಬಿಟ್ರು ಅಂತ ಹೇಳ್ತೀರಿ. ಇಸ್ರೇಲ್ಗೆ ಈ ರೀತಿ ಪರೋಕ್ಷ ಬೆಂಬಲವನ್ನು ಕೊಡುವುದು, ಒಂದು ಕಡೆ ಅಮೆರಿಕ ಇಲ್ಲ ಯುದ್ಧ ನಿಲ್ಲಿಸಬೇಕು ಅಂತ ಹೇಳ್ತಾನೆ, ಬೇಕಾಗಿರುವಂಥ ಶಸ್ತ್ರಾಸ್ತ್ರಗಳನ್ನು ಸರಬರಾಜು ಮಾಡುವ ಹಾಗೆ ನೀವು ಇಸ್ರೇಲ್ನ ಆರ್ಥಿಕತೆಗೆ ಭಾರತದ ಯುವಜನರನ್ನ ಸರಬರಾಜು ಮಾಡ್ತಾ ಇದ್ದೀರಿ. ಎರಡೂ ಕೂಡ ದೊಡ್ಡ ಮಟ್ಟದಲ್ಲಿ ಹಿಪೋಕ್ರಾಟ್ ಸೋಗಲಾಡಿತನವನ್ನ, ಶಾಂತಿಯ ಬಗ್ಗೆ, ಯುದ್ಧದ ವಿರೋಧದ ಬಗ್ಗೆ ಸೋಗಲಾಡಿತನವನ್ನು ತೋರಿಸ್ತಿರುವುದು ಇದರ ಸಂಕೇತವಲ್ವಾ ಮಿಸ್ಟರ್ ಪ್ರೈಮ್ ಮಿನಿಸ್ಟರ್? ಈ ರೀತಿ ಒಂದು ಕಡೆ ಭಾರತದ ಮೇಲ್ಮಧ್ಯಮ ವರ್ಗದ ಪ್ರವಾಸಿಗಳ ಬದುಕು ನಿಮಗೆ ತುಂಬ ಮೌಲ್ಯಯುತವಾಗಿ ಕಾಣುತ್ತೆ. ಆದರೆ ದಲಿತ, ಶೂದ್ರ, OBC, ಅತ್ಯಂತ ಬಡತನ, ನಿರ್ಗತಿಕ ಹಿನ್ನೆಲೆಯಿಂದ ಬಂದು ಹೇಗೋ ಬದುಕು ಕಾಣಬೇಕು, ಇಲ್ಲಿ ಹಸುವಿನಿಂದ ಸಾಯೋದ್ರ ಬದಲು ಅಲ್ಲಿ ಹೋಗ್ಬಿಟ್ಟು ಯುದ್ಧದಲ್ಲಿ ಸತ್ತರೆ ತಮ್ಮ ಕುಟುಂಬಕ್ಕೆ ಏನಾದರೂ ಒಂದಷ್ಟು ದುಡ್ಡು ಸಿಕ್ಕಬಹುದು ಅನ್ನೋ ಅಸಹಾಯಕತೆಯನ್ನು ಸೃಷ್ಟಿಸಿರುವ ನಿಮ್ಮ ಆರ್ಥಿಕತೆ, ಅವರು ಸತ್ರೂ ಪರವಾಗಿಲ್ಲ, ಅದೇ ಒಂದು ನಿಮ್ಮ ಸಾಧನೆ ಅಂತ ನೀವು ಹೇಳ್ತಾ ಇದ್ದೀರಿ. ಈ ಮೇ ತಿಂಗಳ ಒಳಗಡೆ ಇನ್ನೂ 6,000 ಜನನ ಕಳಿಸುವುದಕ್ಕೆ ನೀವು ಸಿದ್ಧವಾಗಿದ್ದೀರಿ. ಈ 6,000 ಜನ ಇಸ್ರೇಲಿನ ಯುದ್ಧಕ್ಕೆ ಪೂರಕವಾಗಿರುವ ಆರ್ಥಿಕತೆಗೆ ಶಸ್ತ್ರಾಸ್ತ್ರಗಳಾಗಿ ಈ ನಮ್ಮ ಯುವಕರು ಬಳಕೆ ಆಗುವುದಿಲ್ವ? ಇದು ದೇಶದ್ರೋಹ ಅಲ್ವಾ ಮಿಸ್ಟರ್ ಪ್ರೈಮ್ ಮಿನಿಸ್ಟರ್? ಇದು ಈ ದೇಶದ ಯುವಕರಿಗೆ ಮಾಡ್ತಿರುವಂತಹ ದ್ರೋಹ ಅಲ್ವಾ ಮಿಸ್ಟರ್ ಪ್ರೈಮ್ ಮಿನಿಸ್ಟರ್? ಇದೊಂದು ಪಾತಕ ಅಲ್ವಾ? ದಯವಿಟ್ಟು ಉತ್ತರಿಸಿ. ನಮಸ್ಕಾರ.